ನನ್ನ ಹೆಸರು ಆನಂದ್ ವಾರಿಕ್, ನೂತನ ಜಿಲ್ಲಾಧ್ಯಕ್ಷ, ಕಲಬುರಗಿ ಜಿಲ್ಲಾ ಸವಿತಾ ಸಮಾಜ. ಇದೇ ಹದಿನಾರನೇ ತಾರೀಕು ಮಂಗಳವಾರ ಹನ್ನೊಂದು ಗಂಟೆಗೆ ಬೆಳಿಗ್ಗೆ ಈಶ್ವರ ಪಾರ್ವತಿ ಕಲ್ಯಾಣ ಮಂಟಪ, ಫಿಲ್ಟರ್ ಬೆಡ್ ರಸ್ತೆ, ಕಲಬುರಗಿಯಲ್ಲಿ ನಮ್ಮ ನೂತನ ಪದಾಧಿಕಾರಿಗಳ, ಜಿಲ್ಲಾಧ್ಯಕ್ಷರ ನನ್ನದು ಪದ ಕಾರ್ಯಕ್ರಮ ಒಂದು ಅತಿ ವಿಜೃಂಭಣೆಯಿಂದ, ವಿಶೇಷ ಕಾಳಜಿಯುಳ್ಳ ಕಾರ್ಯಕ್ರಮದಿಂದ ಹಮ್ಮಿಕೊಂಡ ಆಗಿದೆ. ಆ, ಮಣೂರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ, ಅನುಗ್ರಹ ಕಣ್ಣಿನ ಆಸ್ಪತ್ರೆ ವತಿಯಿಂದ ಉಚಿತ ಕಣ್ಣಿನ ತಪಾಸಣೆ, ಶಸ್ತ್ರಚಿಕಿತ್ಸಾ ಶಿಬಿರ, ಅದೇ ರೀತಿಯಾಗಿ ಆ, ಈ ಶ್ರಮ್ ಕಾರ್ಡ್, ಆಯುಷ್ಮಾನ್ ಕಾರ್ಡ್ ಉಚಿತವಾಗಿ ಮಾಡಿಸ್ಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಎಲ್ಲ ಸಮಾಜದ ಎಲ್ಲ ಸಮಾಜದ ಅಧ್ಯಕ್ಷರುಗಳಿಗೆ ಒಂದು ವೇದಿಕೆ ಸೃಷ್ಟಿ ಮಾಡಿದ್ದೀವಿ. ಅದೇ ರೀತಿಯಾಗಿ ಕಾಯಕ ಸಮುದಾಯಗಳು ಅದಾವಲ್ಲ, ಚಮ್ಮಾರರು, ಕುಂಬಾರರು, ವಿಶ್ವಕರ್ಮ ಸಮಾಜ, ಈ ಥರ ಮಡಿವಾಳ ಸಮಾಜದ ಯಾರು ಅವರು ಆ, ವೃತ್ತಿ ಮಾಡ್ತಾನೆ ಅವರು ಜೀವನ ಮಾಡ್ತಾ ಇದ್ದಾರೆ. ಈಗ ನಾವೆಲ್ಲ ಅರವತ್ತು ವರ್ಷಕ್ಕೆ, ಐವತ್ತು ವರ್ಷಕ್ಕೆ ಮನೆ ಕೊಡ್ತಾರೆ. ಇನ್ನು ಅರವತ್ತು ಎಪ್ಪತ್ತು ವರ್ಷ ಆದರೂ ಮಾಡ್ಕೋತಿನ ವೃತ್ತಿ ಮಾಡ್ಕೋತೆ ಅವಲಂಬಿತ ಇರ್ತಾರೆ. ಅಂಥವ್ರಿಗೆ ನಾವು ನಮ್ಮ ಸಮಾಜದ ವತಿಯಿಂದ ವೇದಿಕೆ ಸೃಷ್ಟಿಸಿ ಅವ್ರಿಗೆ ಗೌರವಿಸ್ತಾ ಇದ್ದೀವಿ. ಈ ರಾಜ್ಯದ ಎಲ್ಲ ಭಾಗಗಳ, ಜಿಲ್ಲೆಗಳ ಕುಲಬಾಂಧವರು ಬರ್ತಾ ಇದ್ದಾರೆ. ಆಂಧ್ರ ಆಯಿತು, ಮಹಾರಾಷ್ಟ್ರ ಆಯಿತು, ರಾಜ್ಯನೇ ಅಲ್ಲ, ಬೇರೆ ರಾಜ್ಯನೂ ಕೂಡ ಬರ್ತಾ ಇದ್ದಾರೆ. ಒಂದು ವಿಜೃಂಭಣೆ ಕಾರ್ಯಕ್ರಮ ಇದೆ. ಎಲ್ಲರೂ ಬಂದು ನಮ್ಮ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ನಮಗೆ ಶುಭ ಹಾರೈಸ್ಬೇಕಂತ ಹೇಳಿ ಹೇಳ್ತಾ ತಮಗೆಲ್ಲರಿಗೂ ನಮಸ್ಕಾರ ಮಾಡ್ತೀನಿ.